GST ಈ ಒಂದು ಹೆಸರನ್ನ ನೆನಪಿನಲ್ಲಿಟ್ಕೊಳ್ಳಿ. ಎಲ್ಲ ಗೃಹಲಕ್ಷ್ಮಿಯರಿಗೆ ಹಾಗೂ ಪುರುಷರಿಗೂ ಕೂಡ ಮೋದಿಯವರು, ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ನೀವು ಹಣವನ್ನ ಪಡಿತಾ ಇದ್ದೀರಾ ಅಂತಂದ್ರೆ ಅಥವಾ ನಿಮ್ಮ ಬಳಿ ರೇಷನ್ ಕಾರ್ಡು ಇದೆಯಾ ಅಂತಂದ್ರೆ ಸರ್ಕಾರದಿಂದ ಎಲ್ಲರಿಗೂ ಬಂಪರ್ ಕೊಡುಗೆ ಹಾಗೂ 18 ವರ್ಷದ ಮೇಲ್ಪಟ್ಟಂತಹ ಎಲ್ಲ ಒಂದು ಜನರಿಗೆ ಸರ್ಕಾರದಿಂದ ಬಂಪರ್ ಗಿಫ್ಟ್. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಹಾಗೂ GST ಬಗ್ಗೆ ಸರ್ಕಾರದಿಂದ ಮಹತ್ವದ ಘೋಷಣೆ ಬಂದಿದೆ. ಮಹಿಳೆಯರಿಗೆ ಇದರಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹಾಗೆ ಇಲ್ಲಿ ಪುರುಷರಿಗೂ ಕೂಡ ಅನ್ವಯ ಅಂತ ಸರ್ಕಾರ ತಿಳಿಸಿರುವಂತದ್ದು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ನೀವು ಪ್ರತಿ ತಿಂಗಳು ಹಣವನ್ನ ಪಡಿತಾ ಇದ್ದೀರಾ ಅಂತಂದ್ರೆ ಎಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ ಇದಾಗಿರುತ್ತೆ. ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Update alert kannada YouTube ವಾಹಿನಿ. ಗೃಹಲಕ್ಷ್ಮಿ ಯೋಜನೆಯ ಇದುವರೆಗೂ ಕೂಡ 1ರಿಂದ 22ನೆಯ ಕಂತಿನ ಹಣವನ್ನ ನಿಮ್ಮದಾಗಿಸಿಕೊಂಡಿದ್ದೀರಾ. ಇವಾಗ 23ನೆಯ ಕಂತಿನ ಹಣಕ್ಕೆ ಸರ್ಕಾರದಿಂದ ಭರ್ಜರಿ ಕೊಡುಗೆ ಬಂದಿದೆ. ಇದಕ್ಕೆ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದಿಂದನೂ ಕೂಡ ಎಲ್ಲಾ ಫಲಾನುಭವಿಗಳಿಗೆ ಬಂಪರ್ ಗಿಫ್ಟ್ ಅನ್ನ ಸರ್ಕಾರ ಕೊಟ್ಟಿರುವಂತದ್ದು. ಹೌದು, ಸ್ಪೆಷಲ್ ಆಗಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ನೀವೆಲ್ಲರೂ ಕೂಡ ಶಾಕ್ ಆಗಬಹುದು, ಇದು ರಾಜ್ಯ ಸರ್ಕಾರದ ಯೋಜನೆ ಆಗಿದೆ, ಇದಕ್ಕೆ ಮೋದಿಜಿಯವರು ಯಾವ ಗಿಫ್ಟ್ ಅನ್ನ ಕೊಡಬಲ್ಲರು ಅಂತ. ವೀಕ್ಷಕರೇ, ನೀವು ನಂಬೋದಿಲ್ಲ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನಿಮಗೆ ಭರ್ಜರಿ ಸಿಹಿ ಸುದ್ದಿ ಇದೆ, ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಕೆಳಗಡೆ ಕಾಣುವಂತಹ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಕ್ಲಿಕ್ ಮಾಡಿ, ಲೈಕ್ ಮಾಡಿ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇವಾಗ 1ರಿಂದ 22ನೇ ಕಂತಿನ ಹಣದವರೆಗೂ ಕೂಡ ಹಣ ಬಂದಿರುವಂತದ್ದು. ಕೆಲವರಿಗೆ ಬಂದಿಲ್ಲ ಬಿಡಿ 22ನೇ ಕಂತಿನ ಹಣ. ಆದ್ರೆ ಇಲ್ಲಿ ಅಫಿಷಿಯಲ್ ಆಗಿ ಹೇಳೋದಾದ್ರೆ 22ನೇ ಕಂತಿನ ಹಣದವರೆಗೂ ಕೂಡ ನಿಮಗೆ ಎಲ್ಲ ಕಂತಿನ ಹಣ ಬಂದಿದೆ. ಆದ್ರೆ ಈ 23ನೇ ಕಂತಿನ ಹಣ ಬರುವಂತಹ ಒಂದು ಸಮಯ ಆಗಿದೆ. ಯಾಕಂತಂದ್ರೆ ನಿನ್ನೆಯಿಂದನೂ ಕೂಡ 23ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ನಿಮ್ಮ ಬ್ಯಾಂಕ್ ಖಾತೆಗಳಿಗೆ 23ನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅನ್ನೋದು ಮಾಹಿತಿ ಕೂಡ ಇದೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಹಾಗೆ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ನೋಡಿ, ಕೇಂದ್ರ ಸರ್ಕಾರದಿಂದ ಇಲ್ಲಿ ಎಲ್ಲಾ ಫಲಾನುಭವಿಗಳಿಗೆ ಒಂದು ಬಂಪರ್ ಗಿಫ್ಟ್ ಅನ್ನ ಕೊಡಲಾಗಿದೆ. ಇದನ್ನ ಮೊದಲಿಗೆ ತಿಳ್ಕೊಂಡು ಬರೋಣ. ನಂತರ ಗೃಹಲಕ್ಷ್ಮಿ ಅಪ್ಡೇಟ್ ಬಗ್ಗೆನೂ ಕೂಡ ಒಂದು ಮಾಹಿತಿ ಇದೆ. ಎಲ್ಲ ಗೃಹಲಕ್ಷ್ಮಿಯರು ಮತ್ತು ಪುರುಷರು ಕೂಡ ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಸೇರಿ ಭಾರತದ ಎಲ್ಲಾ ನಾಗರಿಕರಿಗೆ ಫ್ರೆಂಡ್ಸ್ ಒಂದು ಸೂಪರ್ ಸುದ್ದಿ ಇದೆ. ಈಗಿನಿಂದ ಟರ್ಮ್ ಅಂಡ್ ಹೆಲ್ತ್ ಇನ್ಸೂರೆನ್ಸ್ ಮೇಲೆ GST ಅನ್ನ ಸಂಪೂರ್ಣವಾಗಿ ತೆಗೆದು ಹಾಕಲಾಗಿದೆ. ಅಂದ್ರೆ 0% GST. ಇದರಿಂದ ನಿಮಗೆ ಬರೋ ಪ್ರಯೋಜನ ಏನ್ ಗೊತ್ತಾ? ತಿಂಗಳಿಗೆ ಕೇವಲ ಕೆಲವೇ ಕೆಲವು ಹಣದಿಂದ ನೀವು ಪ್ರೀಮಿಯಂ ಕೊಡೋದ್ರಿಂದ ನಿಮ್ಮ ಒಂದು ಫ್ಯಾಮಿಲಿಯನ್ನ ಸೆಕ್ಯೂರ್ ಮತ್ತು ಸೇಫ್ ಆಗಿ ಇಟ್ಕೊಳ್ಬಹುದು. ಹೌದು, ಹಾಸ್ಪಿಟಲ್ ಆಗಲಿ ಅಥವಾ ಟರ್ಮ್ ಇನ್ಸೂರೆನ್ಸ್ ಆಗಲಿ ನೀವು ತಿಂಗಳಿಗೆ ಕೇವಲ 500ರಿಂದ 600 ರೂಪಾಯಿ ಕಟ್ಟಿದ್ರೆ ಸಾಕು, ಕೋಟಿ ಗಟ್ಟಲೆ ಇಲ್ಲಿ ನಿಮಗೆ ಕೊಡ್ತಾರೆ.
ಮತ್ತು ನಿಮ್ಮ ಎಲ್ಲ ಹಾಸ್ಪಿಟಲ್ನ ಖರ್ಚನ್ನ ಇವರೇ ನೋಡ್ಕೊಳ್ತಾರೆ. ಅದು ಎಷ್ಟಾದ್ರೂ ಬರಲಿ, ಲಕ್ಷ ಆದ್ರೂ ಬರಲಿ, ಕೋಟಿ ಆದ್ರೂ ಬರಲಿ. ಮತ್ತು ಟರ್ಮ್ ಇನ್ಸೂರೆನ್ಸ್ ನಿಮಗೆ ಅವರೇ ಕೊಡ್ತಾರೆ ಕೋಟಿಗಟ್ಟಲೆ. ಇದಕ್ಕೆ ಒಂದು ಮಹತ್ವದ ಅಪ್ಡೇಟ್ ಅನ್ನ ಕೊಡಲಾಗಿದೆ. ಏನಂದ್ರೆ GST ಇಲ್ಲ ಅಂದ್ರೆ ಇನ್ನು ಅಫೋರ್ಡೇಬಲ್ ಪ್ರೈಸ್ ಅಲ್ಲಿ ಇದು ನಿಮಗೆ ಸಿಗುತ್ತೆ. ಈಗಲೇ ಆಕ್ಷನ್ ಅನ್ನ ತೆಗೆದುಕೊಳ್ಳಿ. ನಮ್ಮ ಟಾಪ್ ಕಾಮೆಂಟ್ ಬಾಕ್ಸ್ ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಅದ್ರ ಮೇಲೆ ಕ್ಲಿಕ್ ಮಾಡಿ, ಕಂಪೇರ್ ಮಾಡಿ ನೋಡಿ. ನಿಮಗೆ ಸೂಟ್ ಆಗೋ ಬೆಸ್ಟ್ ಪ್ಲಾನ್ ಸೆಲೆಕ್ಟ್ ಮಾಡಿ ನೋಡಿ. ಒಂದ್ಸರಿ ಚೆಕ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಸೇರಿ ಭಾರತದ ಎಲ್ಲ ನಾಗರಿಕರಿಗೆ ಇಲ್ಲಿ ಇತ್ತೀಚೆಗೆ ಭಾರತದಲ್ಲಿ ದೊಡ್ಡ ಮಟ್ಟದ GST 2.0 ಸುಧಾರಣೆ ಮಾಡಲಾಗಿದೆ. ಹೌದು, ಮೊದಲಿಗೆ ನಾಲ್ಕು ರೇಟ್ಗಳು ಅಂದ್ರೆ 5%, 12%, 18%, 28% ಇದ್ದವು. ಈಗ ಇದನ್ನು ಎರಡು ಮುಖ್ಯ ಸ್ಲ್ಯಾಬ್ಗಳಾಗಿ ಅಂದ್ರೆ 5% ಮತ್ತು 18% ಅಷ್ಟೇ ಮಾಡಲಾಗಿದೆ. ಜೊತೆಗೆ ಅತ್ಯಗತ್ಯ ವಸ್ತುಗಳು, ಹಾಲು ಮತ್ತೆ ಇನ್ನು ದಿನಸಿಗಳು ಮತ್ತು ಈ ಔಷಧಿ ಮತ್ತು ಆರೋಗ್ಯ ಸೇವೆಗಳು, ಇವಕ್ಕೆಲ್ಲಕ್ಕೂ ಕೂಡ 0% ಆಗಿ ಮಾಡಲಾಗಿದೆ. ಹೌದು ವೀಕ್ಷಕರೇ, ಇದೊಂದೆಲ್ಲರೂ ಕೂಡ ಖುಷಿ ಪಡುವಂತಹ ಸುದ್ದಿ ಆಗಿದೆ. ನೋಡಿ, ನೀವು ಇನ್ಮೇಲೆ ಏನು ದಿನ ಬಳಕೆಯ ವಸ್ತುಗಳನ್ನು ಖರೀದಿ ಮಾಡಬೇಕಂದ್ರೂ ಕೂಡ GST ಕಟ್ಟಬೇಕಾಗಿತ್ತು. ಆದರೆ ಈ ರೀತಿಯ ಇಲ್ಲ. ಇನ್ಮೇಲೆ ನಿಮಗೆ GST ಇವಕ್ಕೆಲ್ಲಕ್ಕೂ ಕೂಡ ಝೀರೋ ಇರುತ್ತೆ. ನೋಡಿ, ಒಂದ್ಸರಿ ನೀವು ಅಂಗಡಿಗಳಲ್ಲಿ ಅಥವಾ ಮಾರ್ಕೆಟ್ಗಳಲ್ಲಿ ಅವರು GST ಹಾಕಿದ್ರೆ ಅವ್ರಿಗೆ ನಮ್ಮ ವಿಡಿಯೋನು ಕೂಡ ಶೋ ಮಾಡಬಹುದು. ಯಾಕಂತಂದ್ರೆ ಇದು ಅಫಿಷಿಯಲ್ ಆಗಿ ಒರಿಜಿನಲ್ ಇನ್ಫಾರ್ಮೇಷನ್ ಆಗಿದೆ. ಮತ್ತು ಇಲ್ಲಿ ಲಕ್ಸುರಿ ಮತ್ತು ಸಿನ್ ಗುಡ್ಸ್ಗಳಿಗೆ 40% ತೆರಿಗೆ ವಿಧಿಸಲಾಗಿದೆ. ಇದು ಬಿಡಿ, ಇದು ನಿಮಗೆ ಅಪ್ಲೈ ಆಗೋದಿಲ್ಲ. ಆದರೆ ಇದರ ಪರಿಣಾಮ ರಾಜ್ಯದ ಆದಾಯ. ಹೌದು, GST ಬದಲಾವಣೆಯಿಂದ ರಾಜ್ಯಗಳಿಗೆ ಬರುತ್ತಿದ್ದ ತೆರಿಗೆ ಬದಲಾವಣೆಯಲ್ಲಿ ಕುಸಿತ ಉಂಟಾಗಿದೆ. ಕರ್ನಾಟಕ ಸರ್ಕಾರಕ್ಕೂ ಕೂಡ ಇದೇ ಸಮಸ್ಯೆ ಬಂತು. ಅದರ ಪರಿಣಾಮ ಕೆಲ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ DBT ಜಮೆ ಆಗದೆ ನಿಂತಿತ್ತು. ಯಾಕಂತಂದ್ರೆ ಇವಾಗ ನಾವೆಲ್ಲರೂ ಕೂಡ ಕಟ್ಟುವಂತಹ GST ಇಂದನೇ ಸರ್ಕಾರಕ್ಕೆ ಹಣ ಹೋಗ್ತಾ ಇತ್ತು. ಇದರಿಂದ ಸ್ವಲ್ಪ ರಾಜ್ಯ ಸರ್ಕಾರಕ್ಕೂ ಕೂಡ ಇಲ್ಲಿ ಅಡೆತಡೆ ಉಂಟಾಗುತ್ತೆ. ಯಾಕಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ GST ಹೋಗ್ತಾ ಇತ್ತು, ಕೇಂದ್ರ ಸರ್ಕಾರಕ್ಕೆ ಸ್ವಲ್ಪ GST share ಆಗ್ತಾ ಇತ್ತು. ಇದರಿಂದ ಇಲ್ಲಿ ಒಂದು ತೊಂದರೆ ಉಂಟಾಗಿ ಇಲ್ಲಿ ರಾಜ್ಯದಲ್ಲಿ ಸ್ವಲ್ಪ ಹಣಕಾಸಿನ ಕೊರತೆಯಿಂದಾಗಿ ಗೃಹಲಕ್ಷ್ಮಿಯ ಹಣ ಹಾಕೋದು ತಡ ಆಯಿತು. ಆದ್ರೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನೋಡಿ ವೀಕ್ಷಕರೇ, ಯಾರ್ಯಾರಿಗೆ GST ಕಾರಣಗಳಿಂದಾಗಿ ಗೃಹಲಕ್ಷ್ಮಿ ಹಣ ನಿಂತಿತ್ತು ಮತ್ತು ಇಲ್ಲಿ ಯಾರ್ಯಾರು ಗೃಹಲಕ್ಷ್ಮಿ ಹಣ ಬರದೇ ಇದ್ರೋ, ನೀವು ರೇಷನ್ ಕಾರ್ಡ್ ಇದ್ರೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ನಿಮಗೆ ಸರ್ಕಾರದಿಂದ ಮಹತ್ವದ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ನೋಡಿ, ಅನೇಕ ಮಹಿಳೆಯರು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಬರಲಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಮತ್ತು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹಣ ನಿಂತಿದೆ ಎಂಬ ಟ್ರೆಂಡ್ ಕೂಡ ನಡೀತಾ ಇತ್ತು. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಸರ್ಕಾರ ಈ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದು, GST ಬದಲಾವಣೆಗಳಿಂದ ತಾತ್ಕಾಲಿಕ ಹಣಕಾಸು ಒತ್ತಡ ಸ್ವಲ್ಪ ನಿಂತಿತ್ತು ಅಂತ ಮಾಹಿತಿಯನ್ನ ಕೊಟ್ಟಿತ್ತು. ನೋಡಿ, ಇತ್ತೀಚೆಯ ಬೆಳವಣಿಗೆಯ ಪ್ರಕಾರ ಈಗಾಗಲೇ ಹಣ ಬಿಡುಗಡೆಯ ಪ್ರಕ್ರಿಯೆ ಮತ್ತೆ ಪುನಾರಂಭವಾಗಿದೆ. ಅಂದ್ರೆ ನಿನ್ನೆಯಿಂದನೂ ಕೂಡ ಹಣ ಬಿಡುಗಡೆ ಆಗಿದೆ ಮತ್ತು ಅನೇಕ ಮಹಿಳೆಯರ ಖಾತೆಗಳಿಗೆ 23ನೇ ಕಂತಿನ ಹಣ 2000 ರೂಪಾಯಿ ಹಣ ಕ್ರೆಡಿಟ್ ಆಗ್ತಿದೆ ಮತ್ತು ಇನ್ನೂ ಬಾಕಿ ಉಳಿದವರಿಗೆ ಹಂತ ಹಂತವಾಗಿ ಜಮೆ ಆಗುತ್ತಿದೆ. ಮತ್ತು ಸರ್ಕಾರದಿಂದ ಭರವಸೆ ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಯಾವಾಗಲೂ ಮುಂದುವರಿಯುತ್ತದೆ, ಇದು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲುವುದಿಲ್ಲ ಅಂತ ಹೇಳಲಾಗಿದೆ. ಮತ್ತು ಕೇಂದ್ರ ಸರ್ಕಾರದ ನಿರ್ಧಾರ ಏನಂದ್ರೆ ಮೋದಿಜಿ ಸರ್ಕಾರವು ಈಗ ಮಹಿಳಾ ಬೆಂಬಲ ಯೋಜನೆ ತರುವ ಯೋಜನೆ ಬಗ್ಗೆ ಚಿಂತನೆ ಮಾಡುತ್ತಿದೆ. ಅಂದ್ರೆ ಮಹಿಳಾ ಬೆಂಬಲ ಯೋಜನೆ ಅಂತ ಒಂದು ಯೋಜನೆಯನ್ನ ತರಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನ ಹೊರಬಿದ್ದಿದೆ. ಮತ್ತು ಇದರಿಂದ ಕರ್ನಾಟಕ ಮಾತ್ರವಲ್ಲದೆ ದೇಶಾದ್ಯಂತ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣಕಾಸು ನೆರವು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಇದು ಜಾರಿಯಾದರೆ ಗೃಹಲಕ್ಷ್ಮಿ ತರಹದ ಯೋಜನೆಗೆ ಹೆಚ್ಚುವರಿ ಬೆಂಬಲ ದೊರೆಯುತ್ತದೆ ಅಂತ ಜನಪ್ರತಿನಿಧಿಗಳು ತಿಳಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಮಹಿಳೆಯರಿಗೆ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಅನ್ನ ಮಾಡಲಾಗಿದೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ಮತ್ತು ಬ್ಯಾಂಕ್ ಲಿಂಕ್ ಮಾಡಿರಬೇಕು, ಇಲ್ಲದಿದ್ರೆ DBT ಬರಲು ತಡವಾಗಬಹುದು ಅಂತ ನಿಮಗೆ ಮಾಹಿತಿಯನ್ನು ಕೊಡಲಾಗಿದೆ. ಮತ್ತು ನಕಲಿ ಅರ್ಜಿದಾರರ ಖಾತೆಗಳನ್ನು ಸರ್ಕಾರ ತಡೆಗಟ್ಟುತ್ತಿದೆ ಅಂತಾನೆ ಹೇಳ್ಬೋದು. ಮತ್ತು ಅರ್ಹ ಒಂದು ಮಹಿಳೆಯರಿಗೆ ಹಣ ತಲುಪುತ್ತಲೇ ಇದೆ. ಇಲ್ಲಿ ಕೇವಲ ತಾಳ್ಮೆ ಇರಬೇಕು ಅನ್ನುವಂತಹ ಮಾಹಿತಿಯನ್ನು ಸರ್ಕಾರ ಕೊಟ್ಟಿದೆ. ಮತ್ತು ಯಾರ್ದು GSTಯಿಂದ ಹಣ ನಿಂತಿತ್ತೋ, ಆದರೆ ನಿಮ್ದೆಲ್ಲವೂ ಕೂಡ ಸರಿಯಾಗಿದ್ರೆ ಮತ್ತೊಮ್ಮೆ ನೀವು ಅಪ್ಲಿಕೇಶನ್ ಅನ್ನು ಹಾಕಿ, ನಾವು ನಿಮಗೆ ಹಣ ಹಾಕ್ತೇವೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಡಲಾಗಿದೆ. ನೋಡಿ ಸ್ನೇಹಿತರೆ, ಇವತ್ತಿನ ಪ್ರಮುಖ ಅಪ್ಡೇಟ್ಗಳನ್ನು ತಿಳಿಸಿದ್ದೇವೆ. ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ನಿನ್ನೆಯಿಂದನೂ ಕೂಡ ಜಮೆ ಆಗ್ತಾ ಇದೆ. ಇಲ್ಲಿ ಪುರುಷರಿಗೆ ಏನಪ್ಪಾ ಅಂತಂದ್ರೆ ನೋಡಿ, GSTಯನ್ನು ಹೆಚ್ಚಾಗಿ ಪುರುಷರೇ ಇಲ್ಲಿ ಪೇ ಮಾಡೋದು. ಹಾಗಾಗಿ ಇಲ್ಲಿ ನಿಮಗೆ ಸ್ವಲ್ಪ ಸಮಾಧಾನ ಸರ್ಕಾರದಿಂದ ಸಿಕ್ಕಿರುವಂಥದ್ದು. ಇಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ದಿನಬಳಕೆಯ ವಸ್ತುಗಳು ಹಾಗೂ ಇನ್ನೂ ಅನೇಕ ವಸ್ತುಗಳು, ನೀವು ಇದರ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡ್ರಿ ಅಂದರೆ ಖಂಡಿತ ನಾನು ಮಾಡ್ತೇನೆ. ದಯವಿಟ್ಟು ಆದಷ್ಟು ಜನರು ಈ ವಿಡಿಯೋಕ್ಕೆ ಲೈಕ್ ಮಾಡಿರಬೇಕು ಮತ್ತು ಕಾಮೆಂಟ್ ಮಾಡಿ, ನಾನು ಖಂಡಿತ ಮಾಡ್ತೇನೆ. ಮತ್ತು ನೋಡಿ, ಇಲ್ಲಿ ಈಗ ಸರ್ಕಾರ ಮತ್ತೆ ಹಣ ಜಮೆ ಮಾಡಲು ಪ್ರಾರಂಭಿಸಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಕೇಂದ್ರದಿಂದ ಹೊಸ ಮಹಿಳಾ ಬೆಂಬಲ ಯೋಜನೆ ಬರುವಂತಹ ಒಂದು ನಿರೀಕ್ಷೆ ಹೆಚ್ಚಾಗಿದೆ. ಗೃಹಲಕ್ಷ್ಮಿ ಯೋಜನೆ ಮುಂದುವರಿಯುತ್ತದೆ ಎಂಬ ಭರವಸೆ ಹೆಚ್ಚಾಗಿದೆ. ನೀವು ಗೃಹಲಕ್ಷ್ಮಿ ಹಣ ಪಡೆದುಕೊಂಡಿದ್ದೀರಾ ಇಲ್ವಾ ಅಂತ ದಯವಿಟ್ಟು ಕೆಳಗಡೆ ಬರೆಯಿರಿ, ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ನಾವು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ಅನ್ನು ತಿಳಿಸಿಕೊಡ್ತೇವೆ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದಲ್ಲಿ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. Thank you so much for your watching.